In Assam, the state government has so far cleared almost uh, forty thousand hectares, uh, acres of land from encroachment. This is equivalent to one hundred sixty square kilometer. So if you compare this land mass, then this is equivalent and more than Chandigarh. Chandigarh is somewhere one hundred twenty-five square kilometer. It is not that whom we have evicted, everybody is landless. They have land in a specific area and they goes to a new area to one, acquire, capture the land of the forest, and two, change the demography of that constituency. If we could see in the beginning the demographic invasion in Lower Assam and Middle Assam, probably we could have stopped it. But we did not see in the beginning, and later it became irreversible. Today, the new move has started in Upper Assam. It was started with Kaziranga. We stopped there.
ಅಸ್ಸಾಂನಲ್ಲಿ ಜಿಹಾದ್ ಶುರುವಾಗಿದೆ, ಅದು ಒಂದು ಧರ್ಮ ದಾಳಿಯನ್ನ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಅಸ್ಸಾಂನ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ. ಇವರು ಬಹಳ ಹಿಂದಿನಿಂದ ಕೂಡ ಅಸ್ಸಾಂನಲ್ಲಿ demographic change ಅನ್ನ ತಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿರಂತರವಾಗಿ muslim ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. muslim ಜನಸಂಖ್ಯೆ ನಲವತ್ತು ಶೇಕಡದಷ್ಟಾಗಿದೆ. ಇದು ಐವತ್ತನ್ನ ದಾಟಿದ್ರೆ ಅವರು ಸಪರೇಟ್ ಸ್ಟೇಟ್ ಅನ್ನ ಕೇಳ್ತಾರೆ. ಈಗ ಕೇರಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ, ಅಸ್ಸಾಂನಲ್ಲಿ ಈ ಒಂದು ಆತಂಕ ಎದುರಾಗಿದೆ ಅಂತ ಚರ್ಚೆಗಳಾಗ್ತವೆ. ಈಗ ಈ ಒಂದು ಸಮುದಾಯದವರು ತಮ್ಮ ಜನಸಂಖ್ಯೆಯನ್ನ ಹೆಚ್ಚಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲೆಲ್ಲೆಲ್ಲ ಕಾಡು ಇದೆಯೋ ಆ ಭಾಗಕ್ಕೆ ಹೋಗಿ ತಾವಲ್ಲಿ ಅಲ್ಲಿ ಆಸ್ತಿಯನ್ನ ಅಕ್ರಮವಾಗಿ ಮಾಡಿಕೊಂಡು ಅಲ್ಲಿ ತಮ್ಮ ಕುಟುಂಬವನ್ನ ಹೆಚ್ಚಿಸ್ಕೊಳ್ತಾ ಹೋಗ್ತಾರೆ. ಇತ್ತೀಚೆಗೆ ಪ್ರತಾಪ್ ಸಿಂಹ ಕೂಡ ಈ ಬಗ್ಗೆ ಮಾತಾಡಿದ್ದು ವಿವಾದ ಆಗಿತ್ತು. ಅಂದ್ರೆ muslim ಸಮುದಾಯದವರು ಬರೀ ಮಕ್ಕಳನ್ನ ಹೆರ್ತಾ ಹೋಗ್ತಾರೆ, ಒಂದೊಂದು ಮಹಿಳೆಗೆ ಮೂರ್ನಾಲ್ಕು ಮಕ್ಳು ಇರ್ತಾರೆ, ನಮ್ಮವರು ಒಂದು ಮಕ್ಳು ಮಾಡ್ಕೋತಾರೆ, ಇದರಿಂದ demography change ಆಗುತ್ತೆ. ಮುಂದಿನ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಭಾರತವನ್ನ ಇಸ್ಲಾಮಿಕ್ ಸ್ಟೇಟ್ ಮಾಡುವಂತ ಹುನ್ನಾರ ಇದೆ. ಆ ಕಾರಣಕ್ಕೆ ಎಲ್ಲರೂ ಎಚ್ಚರವಾಗಿರಿ ಅಂತ ಪದೇ ಪದೇ ಬಲಪಂಥೀಯ ಚಿಂತಕರು, ಹಿಂದುತ್ವವಾದಿಗಳು ಹೇಳ್ತಾನೆ ಇರ್ತಾರೆ. ಅಸ್ಸಾಂನಲ್ಲಿ ಸ್ವತಃ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಇಲ್ಲಿ ಬಹಳ ಪ್ರಮುಖವಾಗಿ ಇಲ್ಲಿ ಟ್ರೈಬಲ್ ಜನ ಇದ್ದಾರೆ, ಅಂದ್ರೆ ಬುಡಕಟ್ಟು ಜನಾಂಗದವರಿದ್ದಾರೆ. ಆ ಬುಡಕಟ್ಟು ಜನರನ್ನ ಈಗ ಕನ್ವರ್ಟ್ ಮಾಡುವಂಥದ್ದು, ಬುಡಕಟ್ಟು ಜನರನ್ನ ಒಕ್ಕಲೆಬ್ಬಿಸುವಂಥದ್ದು, ಅಲ್ಲಿ ತಮ್ಮ ಜಾಗವನ್ನ ಮಾಡ್ಕೊಳ್ಳುವಂಥದ್ದನ್ನ ಮಾಡಿ ಕಂಪ್ಲೀಟ್ ಆಗಿ demography change ಆಗ್ತಾ ಇದೆ. ಎಲ್ಲ ಕೂಡ ಸಮುದಾಯಗಳು ಒಂದು ಸಮುದಾಯ ಮಾತ್ರ ಬೆಳೀತಾ ಹೋಗ್ತಾ ಇದೆ. ಆ ಸಮುದಾಯ ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರವನ್ನು ತಮ್ಮ ಬಳಿ ಇಟ್ಕೊಳ್ಳುತ್ತೆ. ಇಲ್ಲಾಂದ್ರೆ ಅವರು ಅವರು ಒಂದಷ್ಟು ದಂಗೆಗಳನ್ನ, ಏನು ದೊಡ್ಡ ದೊಡ್ಡ ಗಲಭೆಗಳನ್ನ ಶುರು ಮಾಡ್ತಾರೆ. ಅವರಿದ್ದಲ್ಲಿ ಗಲಭೆಗಳಾಗ್ತವೆ ಅನ್ನೋದು ಬಹಳ ಬಾರಿ ಚರ್ಚೆ ಆಗುತ್ತೆ. ಅಂದ್ರೆ ಈಗ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ತರದ್ದಿರ್ಬೋದು. ಎಲ್ಲಿ Muslim population ಜಾಸ್ತಿ ಇರುತ್ತೋ ಅಲ್ಲಿ ಗಲಭೆಗಳು ಹೆಚ್ಚಾಗ್ತವೆ ಅಂತ ಹೇಳಿ ಚರ್ಚೆಗಳಾಗ್ತವೆ. ಅದೇ ಪದೇ ಪದೇ ಆ ಸುದ್ದಿಗಳು ಜಾಸ್ತಿ ಆಗ್ತಾ ಇರ್ತವೆ, ಪ್ರೂವ್ ಆಗ್ತಾ ಇರುತ್ತೆ ಕೂಡ. ಹಾಗಾಗಿ ಈ ಎಚ್ಚರಿಕೆಯನ್ನು ಹಿಮಂತ್ ಬಿಸ್ವಾ ಶರ್ಮಾ ಹೇಳ್ತಾ ಇದ್ದಾರೆ. ಅಸ್ಸಾಮನ್ನ ಇಸ್ಲಾಮೀಕರಣ ಮಾಡುವಂತ ಒಂದು ಹುನ್ನಾರ ನಡೀತಾ ಇದೆ, ಅದನ್ನು ತಡಿಬೇಕು ಅಂತ himavant biswas sharma ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.